நான் நிமிதே பதுக்காக அஸே நான் நிச்சவ ஏனோ மாதிரி படுத்துனோம் அந்த நீனாக நான் லிட்டு நீனாக மனசு தப்பி நான் கஷ்டக் ஆனோ ஆக அதுக்கு வந்து மேற்கொத்தீனா தயவிட்டு நான் ஃபாஸ்ட் விஷய ஆ விஷய து நிவன பிரீத்த கை முகித்தீன் ஜீவன ಅದರಲ್ಲಿ ನನ್ ಜೀವನ ನನ್ ತಾಯಿಗೋಸ್ಕರ ಬದುಕ್ಬೇಕು ಅದೇ ಹಾಳಾಗ ಆ ರೆಕಾರ್ಡ್ ಬಿಟ್ಟಾಗ ಅವ್ರಿಬ್ರು ಫ್ಯೂಚರ್ ಗೋಸ್ಕರ ನಾನು ನಾಯಿ ನಾಯಿ ತರ ಬೆಳ್ಕೊಂಡಿದೆ ಇವಾಗ ರೆಕಾರ್ಡ್ ಬಿಟ್ಟ ಬಿಟ್ಟು ಅಂತೇಳಿ ಪಟ್ಟ ಕಟ್ಟ ಸರಿ ಕಟ್ಕೊಂಡು ನನಗೆ ಬೇಜಾರಿಲ್ಲ ನಾನು ದುಡ್ದಿರೋ ಕೊಟ್ಟಿ ದುಡ್ದಿರೋ ದುಡ್ಡಕ್ ವಾಪಸ್ ಕೊಡು ವಾಪಸ್ ಕೊಡು ಅಷ್ಟೇ ಅದ್ ಬಿಟ್ರೆ ನಿಮ್ ಅದ್ರ ಏನೂ ಕೇಳ್ತಾ ಇಲ್ಲ ನೀನ್ ಜೀವನ ನಾನ್ ಹಾಳ್ ಮಾಡ್ತಾ ನಾನು ಹೆಂಗಾದ್ರು ಪಡ್ಕೊಂಡು ಹೆಂಗಾದ್ರು ಹೋಗ್ಬಿಡಿ ಎಲ್ಲ ಏನು ಚೆನ್ನಾಗಿರೋ ನನಗ್ ಅದ್ ಬೇಜಾರಿಲ್ಲ ದಯವಿಟ್ಟು ನನ್ನ ನನಗ್ ನನ್ ಕೊಡು ನನ್ನ ಜೀವನ ಹಾಳ್ ಮಾಡಬೇಡ ನಾನು ನೆಮ್ಮದಿ ಎಲ್ಲಾರು ನಿನ್ನಿಂದ ಅನ್ಫಾಲೋ ಮಾಡ್ತಾ ಇದಾರೆ ನಮ್ ಕಥೆ ಕೇಳ್ಬಿಟ್ಟು ಯಾರು ನನ್ನ ಕರುಣ ಗೆಲ್ಲಿಸಿದೆ ಹೇಳಿ ಎಲ್ಲಿದ್ಯಪ್ಪ ಇಲ್ಲೇ ಮನೆ ಹತ್ರ ನಂಬರ್ ಲೀಕ್ಔಟ್ ಮಾಡಿರೋದು ತಿಳ್ಕೊಂಡು ಮಾತಾಡಿ ಯಾರು ಲೀಕ್ ಮಾಡಿರೋದು ಅವ್ಳು ಫಸ್ಟ್ ನನ್ ನಂಬರ್ ಹೋಗಿ ಲೀಕ್ ಮಾಡಿದಾಳೆ ನಂಗ್ ನನ್ಗೆ ಇಷ್ಟ ಪ್ರಾಬ್ಲಮ್ ಆಗ್ತಿದೆ ಗೊತ್ತಾ ಇವಳು ಮಾತ್ರ ಗೊತ್ತಿರುತ್ತೆ ಅಷ್ಟೇನೇ ಇಳ ಪ್ರಾಬ್ಲಮ್ ಇಳ್ತಾಳೆ ನನ್ನ ಪ್ರಾಬ್ಲಮ್ ಯಾರು ಗೊತ್ತಿಲ್ಲ ಅಷ್ಟೇ ಇವ್ಳು ಮಾಡಿ ದೊಡ್ಡ ಸತತ ಮಾತಾಡ್ತಾವಳೆ ಇವ್ರು ಬಂದ್ಬಿಟ್ಟು ಇವಳ ಬಗ್ಗೆ ಯಾರು ಗೊತ್ತೇ ಇಲ್ಲ ಬಂದ್ಬಿಡಲ್ಲಿ ಮಾತಾಡ್ತಿದ್ರ ನೀವು ಬೆಳಗ್ಗೆ ಅಥವಾ ಇವಾಗ ನಿಮಗೆ ನನ್ಗೆ ಕಳ್ಸಿ ಕೊಡ್ತೀನಿ ನೋಡಿ ಇಷ್ಟು ಕಾಲ್ ಲೀಕೌಟ್ ಮಾಡೋ ಗೊತ್ತಾಗದಂಗಿರುತ್ತೇನು ಆತರ ನಂಬರ್ ಲೀಕ್ಔಟ್ ಮಾಡ್ದೆ ಮಾಡ್ತಿದ್ರಿ ಎಷ್ಟು ಯಾಕೋ ಮಚ್ಚಲ್ಲೇ ನಿವಾರ ಕೊಡ್ರಿ ನೀನ್ ಯಾಕೋ ಒಂದ್ ಹುಡ್ಗಿ ನಂಬರ್ ಲೀಕ್ಔಟ್ ಮಾಡ್ತೀನಿ ಅಂತಂದ್ರೆ ನೀನ್ ನಿಮ್ ಮನಸ್ಸಿಗೆ ಏನೋ ಚರ್ಚ ಹೇಳು ಇವಾಗ ಕೊಡ್ತಾರ ಕೊಡ್ತಾರೆ ನನ್ನ ಲೈಫ್ ನ ಇವಾಗ ನಂಗೆ ತಿರುಗ ಮತ್ತೆ ಯಾಕೆ ತಿನ್ ಗೊತ್ತಿಲ್ವಾ ಇಷ್ಟೆಲ್ಲ ಮಾತಾಡಿದ್ಮೇಲೆ ಗೊತ್ತಿಲ್ವಾ ನಿಮ್ಗೆ ಯಾವ ತರ ಮಾಡಿದಾಳೆ ಅಂತ ಆಯ್ತು ನಮ್ದು ತಪ್ಪು ಸರಿನಾಲ್ವಾ ಅವಳ ತಪ್ಪಿಟ್ಕೊಂಡು ಮೇಲೆ ಬರ್ಬೇಡಿ ಆಯ್ತಾ ಫಸ್ಟ್ ಅವಳು ತಪ್ಪಿದ್ರೆ ಅವ್ಳು ತುಂಬಾ ತಪ್ಪಿದೆ ಫಸ್ಟ್ ಅದನ್ನ ತಿದ್ಕೊಳಕ್ ಹೇಳಿ ಅವ್ಳಿಗೆ ನನ್ಗೆ ಹೇಳಿ ಏನಿದೆ ಇದೇ ತಪ್ಪ ನಾನು ಒಪ್ಕೋತೀನಿ ಏನ್ಕೊಡ್ಬೇಕಾ ದುಡ್ಡು ಕೊಡ್ತೀನಿ

ಪ್ಪ ಏನು ಮಾಡಕ್ ಆಗ್ತಿಲ್ಲ ಯೂಸ್ ಲೇ ಒ ಹುಡುಗಿ ಜೀವನ ಕಣೋ ಹ್ಯಾಂಡಿಕ್ಯಾಪ್ ಹುಡುಗಿ ಕಣ ಲೇ ಕೈ ಕಣ್ಣೈಫ್ ಆಗಿದೆ ನಾನು ಅವ್ಳು ಬಿಡ್ತಿದ್ದೀನಂದ್ರ ಅದನ್ ಬಿಟ್ಟು ಏನೋ ಮಾಡಕ್ ಆಗಲ್ಲ ಇದ್ದ ಅವ್ಳು ಮಸ್ತ್ ಅವ್ಳ ಜೀವನ ಕಣ ಏನಾಗ್ಬೇಕು ಹೇಳಲ್ಲೇ ಅವ್ರ ಅಮ್ಮ ಬೇರೆ ಕಣ್ಣು ಕಣ್ಣೀರಾಕಣಲಿ ಅರ್ಥ ಮಾಡ್ಕೊಳ್ಳಲ್ಲಿ ನಿನ್ ಅಷ್ಟೊಂದ್ ಡೌಟ್ ಏನೋ ಅವ್ಳ ಮೇಲೆ ಮುತ್ತು ನಿನ್ಗೆ ನನ್ ಅಕೆ ನಂಗೆ ನಾನು ಒಂದ್ಸಲಿ ಒಂದ್ ಐತ ಮುಗ್ದು ಅಧ್ಯಾಯಕ್ಕೆ ತಿರ್ಗ ಮತ್ತೆ ಏನೋ ಮಾತಾಡಕ್ ಆಗಲ್ಲ ಆಯ್ತಾ ಏನ್ ಫಸ್ಟ್ ಫಸ್ಟ್ ಆಫ್ ಆಲ್ ಅದು ಇಂಟರ್ವ್ಯೂ ಇಂಟರ್ವ್ಯೂ ವಿಡಿಯೋ ಬಿಟ್ಟಿದ್ದಕ್ಕೆ ಅದು ನಂಬರ್ ಎಲ್ಲ ಲೀಕ್ ಮಾಡ್ಬಿಟ್ಟಿದಾಳೆ ಇವಳು ನಿನ್ನಿಂದ ಬೆಳ್ದಿರೋದು ಏನ್ ಕೇಳ್ತಿದ್ಯಾ ನೀನು ನಿನ್ನ ಹತ್ರ ಬೆಳಸ ಬಂದ್ಬಿಟ್ಟಿದ ನನ್ನ ನಿನ್ನ ಹತ್ರ ಫಸ್ಟ್ ಕರೆಕ್ಟ್ ರೆಸ್ಪೆಕ್ಟ್ ಕೊಟ್ಟು ಮಾತಾಡ ಎಲ್ಲರಿಗೂ ಆಯ್ತಾ ಫಸ್ಟ್ ನಿನ್ ಬಗ್ಗೆ ನೀನ್ ಏನಾದ್ರು ತಿಳ್ಕೊ ಆಮೇಲೆ ನನ್ನ ಬಗ್ಗೆ ಮಾತಾಡು ಅವ್ರು ಇಂಟರ್ವ್ಯೂ ಮಾಡಿದ್ರೆ ಏನ್ ಕಷ್ಟ ಅಲ್ಲಿ ಇಂಟರ್ವ್ಯೂ ಹೇಳಿದ್ರೆ ಇರೋ ವಿಷಯ ತಿಳ್ಕೋಬೇಡ ಆಯ್ತಾ ನನ್ ತಪ್ಪಾ ಮಾತ್ರ ಎತ್ತಿ ಮಾತಾಡು ನೀನ್ ವೀಯೋ ಮಾಡ್ಬಿಟ್ಟು ಒಳ್ಳೆ ಮಾಡ್ಕೊಂಡಿದ್ದೀನಿ ಅಕ್ಕ ಆಯ್ತಾ ನನ್ ಲೈಫ್ ಎಷ್ಟ್ ಸ್ವಾಯ್ ಆಗ್ತಿದೆ ಮಾತ್ರ ಗೊತ್ತು ಮನೆಯಿಂದ ದೂರ ಇದೀನಿ ಅಕ್ಕ ಗೊತ್ತು ಅಕ್ಕ ನಮ್ಮ ಮನೇಲಿ ಕಷ್ಟಗಳು ಬಂದು ಕುತ್ಕೊಂಡ್ ಮಾತಾಡಿ ಇವಾಗ ನೋಡಿ ಒಂದೇ ಒಂದ್ ಮಾತ ಹೇಳ್ತೀನಿ ಮುಗ್ದೋಗಿದ್ ಅಗ್ಯಾಯ ಅಂತ ಹೇಳ್ತಾ ಇದ್ದೀ ಅಲ್ಲಾ ನೀನು ಮುಗ್ಸಿದ್ದೀಯ ಈ ಹುಡ್ಗಿ ಮುಗ್ಸೋಳ ಅಧ್ಯಯನ ಹಾ ಅಧ್ಯಯನ ಯಾರಪ್ಪ ಮುಗಿಸಿದ್ದು ಮುತ್ತು ನೀನು ಅಜ್ಞಾಯನ ಮುಗ್ಸಿದ್ದೀಯ ಅಧ್ಯಯನ ಮುಗಸಿರೋದು ಅವ್ರೆ ಅವ್ರು ಅವರೆ ಅದನ್ನ ಅಲ್ಲಿಗೆ ಹೆಣ್ಣ್ ಮಾಡಿರೋದು ಹೆಣ್ ಮಯ್ತು ತಾನೇ ಸುಮ್ನಿರ್ ಬೇಕಾನ ಏನಿದ್ದೀರ ಮತ್ತೆ ತೆಗಿಬೇಕು ಹಂಗಾರೆ ನೀನ್ ಬೇಡ ನೀನ್ ನನಗ ಇಷ್ಟ ಇಲ್ಲ ನಿನ್ಗೂ ನನ್ಗ ಸಂಬಂಧ ಇಲ್ಲ ನಿನ್ನ ನಿನ್ನ ಫೋನ್ ಮಾಡ್ಬೇಡ ನೀನ್ ಯಾರೋ ನಾನು ಯಾರೋ ಅಂತ ಮಾತಾಡಿದ್ದು ಕಿತ್ಪೀನೇನಾ ಅಯ್ಯೋ ಲವ್ ಅಲ್ಲಿ ಒಂದು ಬತ್ತನೆ ಒಂದ್ ಹೋಗುತ್ತೆ ಕಣೋ ಅದಕ್ಕೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ನೀವ್ ಈ ಲೆವೆಲ್ಗೆಲ್ಲ ತಂದಿಕೊಂಡಿದೀರಲ್ಲೇವೆಲ್ ಮಾತಾಡ್ತಿ ಅನ್ಕೋ ಒಂದ್ ಹುಡ್ಗಿ ಜೊತೆ ಮಾತಾಡ್ತೀಯ ಅನ್ಕೋ ಏನೋ ಒಂದ್ ಮಾತಾಡ್ತಿತ್ತೀಯ ಏನೋ ಒಂದ್ ಮೆಸೇಜ್ ಆಗ್ತಿಯ ಅಂತ ಅನ್ಕೋ

ಜಾಸ್ತಿ ಮಾತಾಡೋದು ಬಿಡಮ್ಮಲ್ಲಿ ವಿಡಿಯೋ ಮುಂದೆ ಕುತ್ಕೊಂಡು ಅಳಗಲ್ಲ ಸುಮ್ನೆ ಮಾತಾಡೋದು ಪುಣ್ಯಾತ್ಮ ಅವಳು ಬೆಳಗ್ ನೋಡಲೆ ನೋಡಪ್ಪ ಇಲ್ಲಿ ಸ್ವಾಮಿ ಗೊತ್ತಾ ನನಗೆ ತಲೆ ಕೆಟ್ಟ ಹೋಗ್ತಾ ಇದ್ದಾರೆ ಅವ್ಳಿಗೆ ಏನ್ ಇವಾಗ ನಾಳೆ ಇವಾಗ ನಂಬರ್ ಬಿಟ್ಟಿದ್ಯಾವ್ದೊಬ್ರು ಡೈರೆಕ್ಟರ್ ಫೋನ್ ಮಾಡ್ತಾರೆ ಯಾರೊಂದ್ ಶೋ ಟಿವಿ ಅವ್ರು ಫೋನ್ ಮಾಡ್ತಾರೆ ಅವಾಗ ಅನ್ನೋ ನಂಬರ್ ಅಂತ ಇತ್ತಲ್ಲ ಅವಳ ಜೀವನ ಹೋಯ್ತಾ ಅಲ್ಲಿಗೆ ನಂಬರ್ ಹಾಕ್ತಾರೆ ನಮ್ಮ ಚಲೇ ನೀನ್ ಹುಡ್ಗಿನ್ ನೀನೆ ಬಿಟ್ಕೊಟ್ಟ ಅಂತಾನೆ ನೀ ಪ್ರೀತ್ ಸೋನ್ ಆಗಿದ್ರೆ ಹಿಂಗ್ ಮಾಡ್ತಿದ್ದ ನಿಜವ್ರು ಪ್ರೀತ್ ಸೋನ್ ಆಗಿದ್ದ್ರೆ ಏನ್ ಆಡದ ಹದಿನೈದು ದಿಸದಿಂದ ಇಪ್ಪತ್ತು ದಿಸದಿಂದ ಅಳ್ತಾಳೆ ಅಳ್ತಾಳೆ ನಾನ್ ಫೋನ್ ಮಾಡಕ್ ಹೋಗ್ತಾ ಇಲ್ಲ ಯಾಕಂದ್ರೆ ಯಾಕೆ ಸುಮ್ನೆ ಅವ್ಳಗ್ ಮನ್ಸಿಗೆ ಸ್ವಲ್ಪ ಸಮಾಧಾನ ಆಗಿ ಅವ್ರಗೊಂದು ಪ್ಲೇಸ್ ಇರಲಿ ಅವ್ಳಗೊಂದು ಇದಾಗ್ಲಿ ಅಂತ ಅನ್ಬಿಟ್ಟು ಅವ್ರ ಅಮ್ಮ ಏ ಬಿಪ್ ಪಾಪ ಸರಿ ಗೊತ್ತಾಗ್ತಾ ಇಲ್ಲ ಅವ್ರ ಅಮ್ಮನು ಕೂಡ ಅವ್ರ ಅಮ್ಮ ನಿಜ ಹೇಳ್ತಾ ಇದ್ವಿ ಎರಡ್ ಸತಿ ಮೀಟ್ ಮಾಡಿದ್ವಿ ಅವ್ರ ತಾಯಿ ನಾನ್ ಪುಟ್ಟಿಯಕೆ ಮಾತಾಡಲ್ಲ ಅವರ ಅಮ್ಮ ತಲೆ ತಗ್ಗುಸ್ಕೊಂಡೆ ಇರ್ತಾರೆ ಎಲ್ಲೇ ಹೋಗ್ಲಿ ಕೂಡ

ಇವಾಗ ಅವಳು ಏನಾಗ್ ಮಾಡ್ಬೇಕು ನಂಗೆ ಅವ್ಳು ಏನಾಗ್ ಮಾಡ್ಬೇಕು ನನ್ ನಿಜವಾಗ್ ಪ್ರೀತಿ ಮಾಡೋ ದುಡ್ಡು ಅಂತ ಅದಕ್ಕೆರ್ಲಿಲ್ಲ ಅಕ್ಕ ನಿಜವಾಗ್ಲೂ ಅಗ್ಗ ಇರೀನ್ ಸ್ವಲ್ಪ ಅವಳು ನಿಜವಾಗ್ಲು ಪ್ರೀತಿ ಮಾಡೋ ಆಗಿದ್ರೆ ಅವಳು ದುಡ್ಡು ಕೊಟ್ಟಿದ್ದೀನಿ ಅದ್ ಕೊಟ್ಟಿದೀನಿ ಇದು ಮಾಡಿದ್ರೆ ಅಂತ ಹೇಳ್ತಿರ್ಲಿಲ್ಲ ಆಯ್ತಾ ಯಾರ ತಿಂಪತಿಗೋಸ್ಕರ ಅವರೇ ಮಾಡ್ತಿರ್ಲಿಲ್ಲ कुछ नहीं नंबर पर्वे को दूध पर्वे को उनका मस्त राय नहीं होगा इसलिए नंबर आकरी नहीं है नंबर आकरी रहता है ना ना किस नंबर को बस तो तन कंचा पति दूध ने बस तन कंचा नौरानी नंबर आकरी नहीं है तन कंचा पति औरी राजा चंच केर पति दूधी रो दूधी ना निन्नतवा बच्चों ना ಮುತ್ತು ಅಲ್ಲ ನೀನು ಗುಡ್ಡ ಹಾಕಿಸಿಕೊಂಡಿದ್ದೀಯಾ ಹತ್ರ ಎಕ್ಸಿಟ್ ಆ ಬಾಳ್ ಬಿಟ್ರು ಅಲ್ಲ ಕಣಪ್ಪ ಮುತ್ತು ನೀನೇ तोड़ಿಸ್ತಿದಿನಲ್ಲ ನೋಡಿ ಫೋನ್ ಮಾಡ ಫೋನ್ ಅನ್ನೋ ನಂಬರ್ ಇಂದ ಫೋನ್ ಆಯ್ತಾ ಹುಡುಗಿ ನಂಬರ್ ಲಿಕ್ ಮಾಡೋಣ ಅಂತಲ್ಲ ಫೋನ್ ಮಾಡ ಫೋನ್ ಫೋನ್ ಮೇಲೆ ಹಂಗೆ ಇಟ್ಕೊಂಡಿರಿ ಎಷ್ಟು ಫೋನ್ ಬರುತ್ತೆ ಈ ತರ ನಂಬರ್ ಲೀಕ್ ಮಾಡ್ಬಿಟ್ಟು ಅವ್ರಿಗೆ ಹೆಂಗ ಆಗ್ಬೇಕು ಹೆಂಗ ಜೀವನ ಮಾಡ್ಬೇಕು ಕುತ್ಕೊಂಡು ಬಂದು ಎದ್ಗಡೆ ಕುತ್ಕೊಂಡು ಮಾತಾಡಪ್ಪ ಬೈತೀರಾ ಒಡದಾಡ್ಕೊತೀರಾ ಏನ ಮಾಡ್ತೀರಾ ಮಾತಾಡ್ಕೊಳ್ರಿ ಈ ತರ ದಯವಿಟ್ಟು ಬಂದು ಸೋಷಿಯಲ್ ಮೀಡಿಯಾ ಅಂತಂದ್ರೆ ಏನ್ ಹಾಕೊಂಡಿದ್ರ ನಮ್ಮಂತ ಅವ್ರಿಗೆ ಅನ್ನ ಕೊಡ್ತಾ ಇತ್ತು ಸೋಷಿಯಲ್ ಮೀಡಿಯಾ ದಯವಿಟ್ಟು ಅದನ್ನ ದುರುಪಯೋಗ ಮಾಡ್ಕೊಂಡು ಒಂದ್ ಹುಡ್ಗಿ ಜೀವನ ಆಗ್ಲಿ ನಿನ್ ಜೀವನ ಆಗಲಿ ಹಾಳು ಮಾಡ್ಕೊಂಡು ಹೋಗ್ಬೇಡ ಅಲ್ಲ ನಂಬರ್ ನಿನ್ ನಂಬರ್ ಬಂದ್ ಇದಾಗೈತೆ ಅಂದ್ರೆ ಎಷ್ಟು ಫೋನ್ಗಳು ಬರ್ತೈತೆ ಮುತ್ತು ಎಷ್ಟು ಫೋನ್ಗಳು ಬರ್ತೈತೆ ನಿನ್ ಬೆಳಗ್ಗೆ ಅಂದ್ರೆ ಎಷ್ಟು ನಿನ್ಗೆ ಮಾನಸಿಕ ಹಿಂಸೆ ಆಗವೈತೆ ಇವಾಗ ಏನ್ ಟಿಪ್ಪಿ ಅವ್ನು ಇವಾಗ ದುಡ್ಡ್ ಕಡಿ ಕೊಡೋಕ್ ರೆಡಿ ಇಲ್ಲ ದುಡ್ಡ್ ಕೊಡೋಕೆ ರೆಡಿ ಇಲ್ಲ ಅಂದ್ರೆ ನಾನ್ ಜೀವ್ನ ಹಾಡ್ ಮಾಡ್ಬಾರ್ದ್ ಹೇಳ್ತಾ ಇದೀನಿ ನಂಗ್ ಏನೇ ಮಾಡಬೇಕು ಕೊಡ್ತೀನಿ ಅಂತ ಹೇಳುದ್ರಂತೆ ಕೊಡ್ತಾನಂತ ದುಡ್ಡ್ ಕೊಡ್ತಾನಂತ ಆಯ್ತು ಮುತ್ತು ನಿನ್ಗ ಏನಾದ್ರು ದುಡ್ಡ್ ಕೊಡಂಗಿದ್ರೆ ಇದೆ ನಿನ್ಗೆ ತುಂಬಾ ತುಂಬಾ ಥ್ಯಾಂಕ್ಸ್ ಒಂದ್ ಹೇಳ್ತೀನಿ ಕೇಳು ನೀನು ಇದು ಕಿಪ್ಪಿ ಅನ್ನೋದು ಕರ್ನಾಟಕದ ಮುತ್ತು ಏನೋ ಹುಡುಗಿ ಒಂದು ಕೋಪ ಅನ್ನೋದೊಂದ್ ಬಿಟ್ರೆ ಅವ್ಗೆ ಮನ್ಸು ತುಂಬಾ ಒಳ್ಳೇದು ಕೋಪ ಅಷ್ಟೇನೆ ಬಿಟ್ರೆ ಬೇರೆ ಏನಿಲ್ಲ ಅವಳ ಹತ್ರ ದಯವಿಟ್ಟು ಅರ್ಥ ಮಾಡ್ಕೋ ಎಲ್ಲರಿಗೂ ಮನುಷ್ಯ ಅಂದಮೇಲೆ ಕೋಪ ಇರುತ್ತೆ ಅವಳಿಗೆ ಸಣ್ಣ ವಯಸ್ಸಿಂದ ನೋವು ಅನುಮಾ ಅನ್ಭವಿಸ್ಕೊಂಡ್ ಬಂದೈತೆ ಇಷ್ಟ ಸಾಕು ಮತ್ತು ಇದು ಪ್ರೀತಿನೇ ಅಲ್ಲ ನನ್ ಪ್ರಕಾರ ಹೇಳೋದು ನೀನ್ ನಿಜವಾದ್ ಪ್ರೀತಿ ಇಲ್ಲ ಅಂತ ಅನ್ಸ್ತಾ ನೀನ್ ನಿಜವಾದ ಏನಾದ್ರು ಪ್ರೀತಿಸಿದ್ರೆ ಈ ತರ ನಿನ್ ಈ ತರ ಮಾಡ್ತಾನೆ ಇಲ್ವಾ ಏನ ತಿಳ್ಕೊಳ್ದಾಗ ಮಾತಾಡ್ಬೇಡ್ರಿ ತಿಳ್ಕೊಳ್ದಂಗ್ ಮಾತಾಡ್ಬೇಡ್ರಿ ಅಂತಂದ್ರೆ ಆಯ್ತು ನೀನ್ ಯಾಕಲ್ಲ ಒಂದ್ ಮೀಡಿಯಾ ಮುಂದೆ ಯಾಕೆ ತಿಳಿಸ್ತಾ ಇದ್ದೀಯಾ ಮೀಡಿಯಾ ಮುಂದೆ ಬಂದ್ಬಿಟ್ಟು ಯಾಕಪ್ಪ ತಿಳಿಸ್ತಿದ್ಯಾ ಎಲ್ಲಾನು ಕೂಡ ಅವ್ಳ ಹಂಗ್ ಮಾಡೋದು ಇವಳಿಂಗ್ ಮಾಡುದು ಅದನ್ ಲೇಕ್ ಮಾಡ್ತೀನಿ ಇದನ್ ಲೇಕ್ ಮಾಡ್ತೀನಿ ಅಲ್ಲ ಫೋನಲ್ಲೆಲ್ಲ ಅಷ್ಟು ಕೆಟ್ಟ ಕೆಟ್ಟ ಭಾಷೆ ಎಲ್ಲ ಯಾಕೆ ಮಾತಾಡ್ತೀಯಾ